ಡಿ ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ.
ಇವತ್ತು ಇದು ಬಹಳ ಪವಿತ್ರವಾದಂಥ ದಿನ. ಐವತ್ತು ಐವತ್ತು ವರ್ಷ ಕಳೆದಿದೆ ಶ್ರೀಗಳು ಜವಾಬ್ದಾರಿಯನ್ನ ವಹಿಸಿಕೊಂಡು. ಶ್ರೀಗಳು ಭಾರತೀ ತೀರ್ಥ ಮಹಾಸ್ವಾಮಿಗಳು ಇಡೀ ನಮ್ಮ ಅನೇಕ ಅನುಭವಗಳು ನಮ್ಮ ಹತ್ರ ಇದೆ. ಸೊ ಇಂಥ ಪವಿತ್ರವಾದಂಥ ಸಂದರ್ಭದಲ್ಲಿ ಧರ್ಮೋ ರಕ್ಷತಿ ರಕ್ಷತ, ಯಾರು ಧರ್ಮವನ್ನ ಕಾಪಾಡ್ತಾರೋ ಧರ್ಮ ಅವರನ್ನ ಕಾಪಾಡ್ತಾರೆ. ಆ ರೀತಿ ಯಾವ ರಾಜಕಾರಣಕ್ಕೂ ಹೋಗದೆ, ಯಾವ ವಿಚಾರಕ್ಕೂ ಈ ಮಠ ಯಾವತ್ತೂ ಕೂಡ ಭಾಗಿಯಾಗದೆ, ಬರೀ ಅವರ ಕರ್ತವ್ಯ, ಅವರ ಪಾಲನೆ, ಆಶೀರ್ವಾದ, ಧರ್ಮ, ಸಂಸ್ಕೃತಿ, ಸಂಸ್ಕಾರ ಇವರೆಲ್ಲ ಕಾಪಾಡಿಕೊಂಡು ಬಂದಿದ್ದಾರೆ. ನನಗೆ ವಿಶೇಷವಾದಂಥ ಭಕ್ತಿ ಇದೆ, ನಂಬಿಕೆ ಇದೆ. ಸರಸ್ವತಿ ತಾಂಡವ ಆಡ್ತಾ ಇದ್ದಾಳೆ. ಸೊ ಅದಕ್ಕೆ ರಾಜೀವ್ ಗಾಂಧಿಯವರು ಅವತ್ತಿನ ಕಾಲದಲ್ಲಿ ಇಲ್ಲಿ ಒಂದು ಸಾಂಸ್ಕೃತಿ ಸಂಸ್ಕೃತಿ ವಿದ್ಯಾಪೀಠ ಮಾಡಬೇಕು ಅಂಥೇಳಿ ಸಂಸ್ಕೃತದ ವಿದ್ಯಾಪೀಠವನ್ನ, ಯೂನಿವರ್ಸಿಟಿನ ಮಾಡಲಿಕ್ಕೆ ಅವತ್ತು ಆಶೀರ್ವಾದವನ್ನ, ಸಹಕಾರವನ್ನ ಪಡೆದು ಇಲ್ಲಿ ಒಂದು ಅವರ ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಹೋಗಿದ್ದಾರೆ. ಹಿಂದೆ ಕೂಡ ಇವರ ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ಬೇಕಾದಷ್ಟು ನಡೆದಂಥ ಪೂಜಾ ಹವನಗಳೆಲ್ಲ ಕೂಡ ನನಗೆ ನೆನಪು ಬರ್ತಾ ಇದೆ. ಸೊ ಅದಕ್ಕೆ ನಾವೆಲ್ಲ ಇಲ್ಲಿ ಪಾಲ್ ಪಾಲ್ಗೊಳ್ಬೇಕು ಅಂತ ಹೇಳಿ ಬೆಂಗಳೂರಿನಲ್ಲೂ ಬಂದು ಬಹಳ ದೊಡ್ಡ ರೀತಿಯಲ್ಲಿ ಎಲ್ಲರಿಗೂ ಕೂಡ ಒಂದು ಪ್ರಯತ್ನವನ್ನ ಮಕ್ಕಳಿಗೆ ಎಲ್ಲ ಪ್ರತಿ ಮನೆಯಲ್ಲೂ ಕೂಡ
ಸ್ತೋತ್ರ ತ್ರಿವೇಣಿ ಮಹಾಸಮರ್ಪಣೆ. ಸ್ತೋತ್ರ ತ್ರಿವೇಣಿ ಮಹಾಸ ಸ್ತೋತ್ರ ತ್ರಿವೇಣಿ ಮಹಾಸಮರ್ಪಣೆ.
ಎಲ್ಲರಿಗೂ ಕೂಡ ಸೋಸ್ತು ಸೋಸ್ತವನ್ನ ಹೇಳ್ಕೊಡ್ಲಿಕ್ಕೆ, ಧರ್ಮವನ್ನ ಯಾವ ರೀತಿ ಉಳಿಸ್ಕೊಳ್ಬೇಕು, ಸಂಸ್ಕಾರವನ್ನ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ಲಿಕ್ಕೆ ಏನೋ ಪ್ರಯತ್ನ ಮಾಡಿದ್ದಾರೆ. ಬೆಂಗಳೂರಲ್ಲಿ ಕೂಡ ಮಾಡೋದು ಇದು ಕೂಡ ನನ್ನ ಆಹ್ವಾನಿಸಿದ್ದಾರೆ. ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಬಂದು ನಾನಿವತ್ತು ಭಾಗವಹಿಸ್ತಾ ಇದ್ದೀನಿ.
ಸರ್, ಈ ತರ ಭೇಟಿಗಳನ್ನ ಒಂಥರ ಟೆಂಪಲ್ ರನ್, ತಾವು ನೀಡ್ತಾ ಇರೋ ಭೇಟಿನ ಟೆಂಪಲ್ ರನ್ ಅಂತಲೂ ಕೂಡ ಕೆಲವು ಬಿಜೆಪಿ
ನೋಡಪ್ಪ, ನಾನು ದಿನ ಪೂಜೆ ಮಾಡೋನೆ, ಧರ್ಮದ ಬಗ್ಗೆ ನಂಬಿಕೆ ಇಟ್ಕೊಂಡಿರೋನೆ.
ಮೊಬೈಲ್ ಹಿಂದೆ ಬನ್ನಿ ಅಣ್ಣ.
ನನ್ನ ಒಳೆತಕ್ಕೋಸ್ಕರ, ರಾಜ್ಯದ ಒಳೆತಕ್ಕೋಸ್ಕರ, ನಮ್ದಂಥ ಜನರಿಗೋಸ್ಕರ, ಸಮಾಜಕ್ಕೋಸ್ಕರ ಒಳ್ಳೇದಾಗ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡೋದು.
ಸರ್
ಟೆಂಪಲ್ ರನ್ ಅಂದ್ರೆ ಟೆಂಪಲ್ ಎಲ್ಲ ಮುಚ್ಚಿಬಿಡಿ ಮತ್ತೆ ನೀವೆಲ್ಲ ಸೇರ್ಕೊಂಡು. ಯಾಕೆ ಧಾರ್ಮಿಕ ದತ್ತಿ ಇಲಾಖೆ ಇದೆ? ಯಾಕೆ ಹಜ್ಜಿಲ ಇದು ಮೈನಾರಿಟಿ ವೆಲ್ಫೇರ್ ಇಂದ ಯಾಕೆ ವಕ್ಫ್ ಬೋರ್ಡ್ ಇದೆ? ಮೈನಾರಿಟಿ ಚರ್ಚಸ್ ಯಾಕಿದೆ? ಅವರವರ ವಿಚಾರ, ಅವರವರ ನಂಬಿಕೆ. ನಾನು ಹಿಂದೆ ಹೇಳಿದ್ದೇನೆ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು ಅಂತ ಹೇಳಿದ್ದೇನೆ. ಸೊ ಅವರವರ ನಂಬಿಕೆ, ಅವರವರ ಆಚಾರ, ಅವರವರ ವಿಚಾರ.
ಸರ್ ನೀವು ಸರ್ ನೀವು ಶೃಂಗೇರಿ ಭೇಟಿ ಕೊಟ್ಟಾಗ ಹಲವು ಅಂದ್ರೆ ನೀವು ಶೃಂಗೇರಿ ಭೇಟಿ ಕೊಟ್ಟಾಗೆಲ್ಲ ನಿಮಗೆ ಹಲವು ರಾಜಕೀಯ ತಿರುವುಗಳಿಗೆ ಕಾರಣ ಆಗಿದೆ.
ಟೆಂಪಲ್ ರನ್ ಏನಿದೆ?
ಈ ಈ ಭೇಟಿನೂ ಕೂಡ ನಿಮ್ಗೆ ರಾಜಕೀಯ ತಿರುವಿಗೆ ಕಾರಣ.
ಏನಿಲ್ಲ, ನನಗೆ ಯಾವ ರಾಜ ಯಾರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾವ ರಾಜಕಾರಣ ತಿರುವಿನ ಅವಶ್ಯಕತೆ ಇಲ್ಲ. ಜನ ಆಶೀರ್ವಾದ ಮಾಡಿದ್ದಾರೆ, ಜನ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ, ಐದು ವರ್ಷ ಮುಂದುವರಿಸ್ತೀವಿ. ಎಲ್ಲರ ಮಾತು ಗೌನ. ಪಕ್ಷ ಏನ್ ಹೇಳ್ತದೋ ಆ ರೀತಿ ಕೆಲಸ ಮಾಡಿಕೊಂಡು ನಾನು ಮುಖ್ಯಮಂತ್ರಿಗಳು ಹೋಗುವಂತ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ.
ಸರ್, ಕೆಲವು ಕಾರ್ಯಕರ್ತರು
ಸರ್ ಸರ್ ಒಂದು ಸೆಕೆಂಡ್ ಸರ್.
ಅಲ್ಲಲ್ಲ, ಒಂದು
ನೀವೇ
ಸರ್ ಸರ್ ಒಂದು ಲೈವ್ ಹೋಗ್ತದೆ.
ನಿಮಿಷ, ಅಲ್ಲಲ್ಲ
ನಾನು ಗ್ರಾಮ ಪಂಚಾಯತ್ ನನ್ನ ಗ್ರಾಮನ ವಿಶೇಷ ಗ್ರಾಮ
ಸರ್ ಸರ್ ಸರ್
ಸರ್, ಒಂದು
ಮಾಡಬೇಕಂತ.
ಹಲವು ಕಾರ್ಯಕರ್ತರು ಒಂದು ಒತ್ತಾಯ ಮಾಡ್ತಾ ಇರುವಂತದ್ದು ಮುಂದಿನ ಸಿಎಂ dk shivakumar ಆಗ್ಬೇಕು ಅಂತ.
ಯಾರು ಬೇಡ, ನನಗೆ ಯಾರು ಒತ್ತಾಯ ಆಗೋದು ಬೇಡ, ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ. ನಾನು ಉಂಟು, ಕಾಂಗ್ರೆಸ್ ಪಕ್ಷ ಉಂಟು. ಕಾಂಗ್ರೆಸ್ ಪಕ್ಷ ನಾಯಕರು ಏನ್ ಹೇಳ್ತಾರೆ ಆ ರೀತಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನಗೆ ಕಾರ್ಯಕರ್ತರು ಕೂಗುದು ಬೇಡ, ಶಾಸಕರು ಕೂಗುದು ಬೇಡ, ನನ್ನ ಬೆಂಬಲಕ್ಕೆ ಯಾರು ನಿಂತ್ಕೊಳ್ಳೋದು ಬೇಡ. ನನ್ನ ಡ್ಯೂಟಿ, ನನ್ನ ಕರ್ತವ್ಯ ಮಾಡ್ತೀನಿ.
ಅಂದ್ರೆ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೆ ಸರ್?
ಅರ್ಥ ಆಯ್ತಾ?
ಹೈಕಮಾಂಡ್ ಯಾವಾಗ ತೀರ್ಮಾನ
ಕರ್ಮಣ್ಯೇ ವಾಧಿಕಾರಸ್ತು ಮಾಪಲೇಸು ಕದಾಚನ. ಮಾಡೋ ಪ್ರಯತ್ನ ಎಲ್ಲ ಭಗವಂತನ ಮಾಡೋಣ, ಫಲ ಫಲ ಭಗವಂತ ಕೊಡ್ತಾರೆ. ಅದ್ರ ಮೇಲೆ ನಂಬಿಕೆ ಇರೋಣ.
ಸರ್ ಹೈಕಮಾಂಡ್ ಯಾವಾಗ ತೀರ್ಮಾನ ಕೊಡುತ್ತೆ? ಹೈಕಮಾಂಡ್ ಯಾವಾಗ ತೀರ್ಮಾನ?